ಸ್ವಚ್ಛತೆ ಕಾಣದ ಗ್ರಾಮ, ಸಾಂಕ್ರಾಮಿಕ ರೋಗ ಹರಡುವ ಬೀತಿಯಲ್ಲಿ ಗ್ರಾಮಸ್ಥರು. ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯವೇ ನೇರ ಕಾರಣ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ದೊಡ್ಡುಳ್ಳರ್ತಿ ಗ್ರಾಮ ಸ್ವಚ್ಛತೆ ಇಲ್ಲದೆ ದುರ್ನಾತ ಬೀರುತ್ತಿದ್ದು, ಸಾಂಕ್ರಾಮಿಕ ರೋಗಗಳಿಗೆ ಜನ ತುತ್ತಾಗುತ್ತಿದ್ದಾರೆ. ಗ್ರಾಮದ ಬೀದಿಗಳಲ್ಲಿ ಸಂಚರಿಸುವ ಗ್ರಾಮಸ್ಥರು ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ ತಲೆದೋರಿದೆ. ಸ್ವಚ್ಛತೆ ಇಲ್ಲದೆ ನಿಂತಲ್ಲೇ ನಿಂತ ಚರಂಡಿ ನೀರುಗಳಿಂದ ಕೆಟ್ಟ ದುರ್ವಾಸನೆ ಬೀರುತ್ತಿದ್ದು, ಸೊಳ್ಳೆಗಳ ಕಾಟ ಹೆಚ್ಚಾಗಿ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುವ ಆತಂಕ ಎದುರಾಗಿದೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಗ್ರಾಮದಲ್ಲಿ ನೈರ್ಮಲ್ಯ ಹದಗೆಟ್ಟಿದ್ದು, ಸೂಕ್ತವಾದ ನಿರ್ವಹಣೆ ಇಲ್ಲದೆ ಗ್ರಾಮ ರೋಗದ ತಾಣವಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಗ್ರಾಮದ ನೀರಿನ ಟ್ಯಾಂಕರ್ಗಳು, ತೊಟ್ಟಿಗಳು ಸ್ವಚ್ಛತೆ ಕಾಣದೆ ಸಾಂಕ್ರಾಮಿಕ ರೋಗ ಹರಡುವುದಕ್ಕೆ ಮುನ್ಸೂಚನೆ ನೀಡುವಂತಿದ್ದು, ಗಬ್ಬೆದ್ದು ನಾರುತ್ತಿವೆ. ಸ್ವಚ್ಛತೆಯೇ ಮರೀಚಿಕೆಯಾಗಿದ್ದು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯವೇ ನೇರ ಕಾರಣ ಎಂದು ಗ್ರಾಮಸ್ಥರು ಆರೋಪಿಸುತ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಆವರಣದಲ್ಲೇ ಸ್ವಚ್ಛತೆ ಮಾಯವಾಗಿದ್ದು, ಗ್ರಾಮದ ಸ್ವಚ್ಛತೆಗೆ ಗಮನ ಕೊಡ್ತಾರಾ ಅಧಿಕಾರಿಗಳು ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚರಂಡಿ ಸ್ವಚ್ಛತೆ ಮಾಡಿ ಎಂದರೆ ಪಿಡಿಒ ನಿರ್ಲಕ್ಷ್ಯ ಮಾಡ್ತಾರೆ, ಕಾಲ್ ಮಾಡಿದರೆ ಸ್ವಿಚ್ ಆಫ್ ಮಾಡ್ತಾರೆ ಎಂದು ಗ್ರಾಮಸ್ಥರೊಬ್ಬರು ಆರೋಪ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಗ್ರಾಮದ ಬೀದಿಗಳಲ್ಲಿನ ಚರಂಡಿಗಳು, ನೀರಿನ ಟ್ಯಾಂಕರ್, ತೊಟ್ಟಿಗಳು ಸ್ವಚ್ಛತೆ ಇಲ್ಲದೆ ಗಬ್ಬೆದ್ದು ನಾರುತ್ತಿದ್ದರೂ ಯಾವೊಬ್ಬ ಅಧಿಕಾರಿ ಸಹ ಇತ್ತ ಗಮನ ಕೊಡ್ತಿಲ್ಲವೆಂದು ಗ್ರಾಮಸ್ಥರು ಆರೋಪ ಮಾಡ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಗ್ರಾಮದಲ್ಲಿ ಸ್ವಚ್ಛತೆ ಮಾಡಲಿಲ್ಲವೆಂದರೆ ಡೆಂಗ್ಯೂ, ಚಿಕನ್ ಗುನ್ಯಾ, ಮಲೇರಿಯಾ ಸೇರಿದಂತೆ ವಿವಿಧ ರೋಗಗಳು ಹರಡುತ್ತಿವೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನಹರಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎನ್ನುತ್ತಾರೆ ಗ್ರಾಮಸ್ಥರು.
ಅದಕ್ಕೊಂದು ಪೈಪ್ ಹಾಕಿಲ್ಲ ನೋಡ್ರಿ ಸನ.
ಹಾಂ ಹಾಂ.
ಅದಕ್ಕೊಂದು ಪೈಪ್ ಹಾಕಿಲ್ಲ.
ಹಾಂ.
ಸ್ವಚ್ಛ ತೊಳೆದಿಲ್ಲ.
ಹಾಂ.
ನೋಡ್ರಿ, ಪರಿಸ್ಥಿತಿ ಹೆಂಗ್ ಗೊತ್ತು?
ಹಾಂ, ಇವು ಕ್ಲೀನೇ ಮಾಡಲ್ಲ, ಕ್ಲೀನ್ ಮಾಡಲ್ಲ ಇವರು.
ಮಾಡೋದಿಲ್ಲ ಸ್ವಾಮಿ.
ನೀವು ಪಂಚಾಯತ್ರಿಗೆ ಹೇಳಿದ್ರಾ?
ಎಲ್ಲರಿಗೂ ಹೇಳಿದ್ವಿ.
ಹಾಂ ಹಾಂ ಹಾಂ
ಕಪಜಿಂಡು.
ಹಾಂ.
ಈ ದನಗಳು ನೀರೇ ಕುಡಿಯಲ್ಲ, ಇಲ್ಲಿ ಕಾಯಿಲೆ ಬರ್ತೈತಿ ಕಪಜಿಂಡಿನಾಗ ನೀರ್ ಕುಡ್ದು.
ಹಾಂ, ಇಲ್ಲಿ ದನ ಕರ ಕುಡಿಸ್ಕೊಂಡು ಹೋಗ್ತಿರಲ್ಲ, ಅವು ಏನನ್ನ ಸತ್ತೋಗಿರೋ ಏನೋ ಇದ್ದಾವ ನಿಮ್ಮ ಹತ್ರ?
ಎರಡು ದನ ಸತ್ತೋಗ್ಲಿಲ್ಲ ಇಲ್ಲೇ ನಮ್ಮ ರಾಜಪ್ಪರವು.
ಹಾಂ, ಸಿಂಧಿ ಆಕಳ.
ಹಿಂದೆ ಹಾಕಲ ಹಾಲ್ ಕರಿ ಅವು.
ಈ ಪಂಚಾಯತಿ ನಂಬರ್ಗೆ, PDOಗೆ ಎಲ್ಲ ಹೇಳಿದ್ರಾ?
ಏ, ಅವ್ರು ಇಲ್ಲೇ ಓಡಾಡ್ತಾರಲ್ಲ ದಿನ, ಅವರೇ ನೋಡ್ಕೊಂಡು ಹೋಗ್ತಾರೆ.
ಹಾಂ, ನೋಡಿದ್ರು, ಕಣ್ಣಾಗ ನೋಡಿದ್ರು ಕೆಲಸ ಮಾಡ್ಸೋದಿಲ್ಲ ಅವರು.
ಆ ತೊಟ್ಟಕ್ಕೆ ನೀರ್ ಹೋಗ್ತಾವಲ್ಲ, ಆ ಪೈಪ್ ಇಲ್ಲ ನೋಡಲ್ಲಿ.
ಹಾಂ ಹಾಂ. ಪೈಪ್ ಇಲ್ಲ.
ಪೈಪ್ ಇಲ್ಲ, ಮುರಿದೋಗೈತೆ.
ಎಲ್ಲರೂ ಇಲ್ಲೇ ಓಡಾಡ್ತಾರಲ್ಲ?
ಹಾ, ಎಲ್ಲ ಈ ದಿನ ನೀರ್ ಎಗರ್ಕೊಂಡು ಹೋಗೋದೆಲ್ಲ ಇಲ್ಲೇ ನೋಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ.
ಹಾ, ಪೈಪೇ ಇಲ್ಲ.
ಹಾಂ.
ನಾವ್ ಹಿಂಗ್ ಕೊಲ್ಲಿ ಅಡ್ಡಿಕ್ಕಿ ಆ ತೊಟ್ಟಕ್ಕೆ ಎಗ್ರಂಗ್ ಮಾಡ್ಕೊಂಡಿದ್ವಿ.
ಹಾಂ, ಇದು ಕ್ಲೀನೆಸ್ ಇಲ್ಲಲ್ಲ?
ಅವು ವರ್ಷ ಆಯ್ತು.
ಹಾಂ ಹಾಂ. ಅಲ್ಲ, ಈ ಡಾಕ್ಟ್ರಿಗೆ ಅವರೆಲ್ಲ ಹೇಳಿದ್ರಿ ನೀವು?
ಡಾಕ್ಟ್ರು ಪಾಪ ಅಲ್ಲಿರೋ ಡಾಕ್ಟ್ರಿಗೆ ಏನ್ ಗೊತ್ತಾಗುತ್ತೆ? ಇವರು ಪಂಚಾಯತ್ ಹೇಳಿದ್ರೆ.
ಪಂಚಾಯತಿ ಜವಾನ್ರು ಅವರೆಲ್ಲ ಓಡಾಡ್ತಾರಲ್ಲ ಸ್ವಾಮಿ, ಅವರೆಲ್ಲ ಓಡಾಡ್ತಾರೆ.
ಹಾಂ ಹಾಂ. ಹಾಂ.
ಅಲ್ಲ, ಅವರೇನ ನೀರ್ ಬಿಡೋದು?
ಹೌದೌದೌದು. ಅವರು ಹೊಸ್ದಾಗ PDO ಬಂದ್ರೆ ಅವರು ಬಂದು ನೋಡಿಲ್ಲ ಯಾವತ್ತು?
ನೋಡಿಲ್ಲ ನೋಡಿಲ್ಲ.
ಬಂದೇ ಇಲ್ಲ.
ಹಾಂ
ಮೆಂಬರ್ ಓಡಾಡ್ತಾರೆ, ಅವ್ರು ಯಾರು ನೀರು ವಾಟರ್ ಮ್ಯಾನ್ ಇಲ್ಲೇ ಓಡಾಡ್ತಾರೆ.
ಹಾಂ ಹಾಂ.
ಹ್ಮ್.
ಅರ್ಥ ಉಂಟಾ? ನಮಸ್ಕಾರ ಬಂಧುಗಳೇ, ನಾವು ದೊಡ್ಡಉಳ್ಳಾರ್ತಿ ಗ್ರಾಮಸ್ಥರು, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಇಲ್ಲಿ ಏನಿದ್ರೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಎಷ್ಟರ ಫೋನ್ ಮಾಡಿದ್ರು ಮತ್ತೆ ಎಷ್ಟರ ಮನವಿ ಕೊಟ್ಟರು, ಯಾವುದೇ ಇಲ್ಲಿ ಬಂದು ಇದು ಯಾವುದು ತೆರವುಗೊಳಿಸಿಲ್ಲ. ಏನೇ ಗಲೀಜು ಇರಲಿ, ಏನೇ ಆಗಲಿ, ಸುಮ್ಮನೆ ಬರ್ತಾರೆ, ಹೋಗ್ತಾ ಇರ್ತಾರೆ. ಯಾರು ಜನಗಳಿಗೆ ಬಂಧಿಸ್ತಾ ಇಲ್ಲ. ಇಲ್ಲಿ ಜನಪ್ರತಿನಿಧಿ ಆಗಲಿ ಮತ್ತೆ ಇರಕಂತ ಈ ಭಾಗದಲ್ಲಿ MLA ಇರಕಂತ MLA ಆಗಲಿ ಯಾವುದು ಬಂಧಿಸ್ತಾ ಇಲ್ಲ. ಹಂಗಾಗಿ ಇಲ್ಲಿ ಕುಡಿಯೋ ನೀರು ದನ ಕರ ಏನಿದೆ ಗಲೀಜಿದೆ. ಈ ಸುಮಾರು ಸಾಕಾದಷ್ಟು ಏನಾಗಿದೆ ಅಂದ್ರೆ, ಇಲ್ಲಿ ಹಸು ಸಾಕಾಣಿಕೆ ಸಿಂಧಿ ಆಕಳ ಒಂದು ರಾಜಣ್ಣ ಅಂತ ಹೇಳ್ಬಿಟ್ಟು ಅವರು ಒಂದು ಎರಡು ಹಸು ಸತ್ತೋಗಿದೆ, 1-1.5 ಲಕ್ಷ ಹಸುಗಳು. ಇವತ್ತು ದಿವಸ ಅವ್ರಿಗೆ ಹೇಳಿದ್ರೆ ಗಮನಕ್ಕೆ ಪಂಚಾಯತ್ ಯಾರು ಅದಕ್ಕೇನು ಜವಾಬ್ದಾರಿ ತಗೊಂತಿಲ್ಲ. ಹೇಳಿದ್ರೆ ಆಯ್ತು ಅವಾಗ ಬಂದೆ. ಇವಾಗ ಇರಕ್ಕಂತ EO ಸಾಹೇಬ್ರಿಗೂ ಹೇಳಿದ್ವಿ, ಅವರು ಆಯ್ತಪ್ಪ ಅವ್ರು ಆ ಕೆಲಸ ಮಾಡಿಸ್ಕೊತ ಅಂತ ಹೇಳ್ತಾರೆ. ಅದು ಯಾವ್ದು ಕೆಲಸ ಮಾಡಿಕೊಳ್ಳ.